ಸಾಕಷ್ಟು ಜನ ಹೀಸ್ ಏನು ಸಂತೋಷ್ ರಾವ್ ಅವನಿಗೆ ಲೈಂಗಿಕ ಕ್ರಿಯೆ ಮಾಡಲು ಸಾಧ್ಯವಿರಲಿಲ್ಲ. ನನಗೆ ಆಶ್ಚರ್ಯ ಆಗುತ್ತೆ. ಸಿ, ಹೆಂಗೆ ಆಲ್ ಆಫ್ the sudden ಒಂದು ಕನ್ಕ್ಲೂಷನ್ಗೆ ಬಂದ್ಬಿಡ್ತೀರಾ ಅಂತ. ಇದರಲ್ಲಿದೆ, Doctor Mahabal Shetty, who conducted medical examination of the accused, found 17 injuries of different ages on his body. He was suffering from phimosis, ಕಾಯಿಲೆ ಹೇಳಿದ್ರಲ್ಲ, difficult in retraction of foreskin of his private organ. ಒಬ್ಬ ಗಂಡಸಿನ ಶಿಶ್ನದ ಚರ್ಮ ಹಿಂದೆ ಬರದೇ ಇರೋ ಒಂದು ಕಾಯಿಲೆಯನ್ನು ಫಿಮೋಸಸ್ ಅಂತ ಕರೀತಾರೆ. ಆ ಕಾಯಿಲೆ ಇವನಿಗಿತ್ತು. ಅದರ ನೆಕ್ಸ್ಟ್ ಲೈನಲ್ಲಿ ಬರೀತಾರೆ, the doctor has also opined that the accused was capable of performing sexual intercourse. Doctor Mahabal Shetty ಅವರು ಕೊಟ್ಟಿರೋದು. ದೇಹದ ಮೇಲೆ 17 ಉಗುರುಗಳ ಕಲೆ ಇದೆ. ಸಾಕಷ್ಟು ಜನ ಕೇಳ್ತಾರೆ, ಹಾಗಾದ್ರೆ ಅವಳ ಕೈಯಲ್ಲಿ ಯಾಕೆ ಉಗುರು ಕಲೆ ಇರಲಿಲ್ಲ, ಉಗುರು ಇವನೊಂದು ಇದು ಸ್ಟೈನ್ಸ್ ಬರಲಿಲ್ಲ ಯಾಕೆ ಅಂತಂದರೆ ಶರ್ಟ್ ಮೇಲೆ ಬರಲ್ಲ. ಶರ್ಟ್ ಮೇಲೆ ಕೆರೆದಾಗ ಬೆನ್ನನ್ನು ಬರಲ್ಲ. ನಾನು ಹೇಳ್ತಾ ಇರೋದು he has done ಅಂತಲ್ಲ ನಾನು ಹೇಳ್ತಾ ಇರೋದು. ಸಿ ಪಾಸಿಬಿಲಿಟೀಸ್ ನಾನು ಹೇಳ್ತಾ ಇರೋದು. ಇಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ಆಗಿದೆ, ಕೋರ್ಟ್ ಆರ್ಡರ್ ಆಗಿದೆ.
ಅಂತ ಹೇಳಿ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗುತ್ತೆ. ಎಷ್ಟು ನೀಟಾಗಿದೆ, ಸರ್ಫಲ್ಲಿ ತೊಳೆದಾಗಿದೆ. ಒಂದು ವೇಳೆ ಮಳೆನೇ ಬಂತು, ಕೈ ಕ್ಲೀನ್ ಆಯ್ತು ಅಂತೇಳಿ ತಿಳ್ಕೊಳ್ಳೋಣ. ಬಾಡಿಯಲ್ಲಿರೋ ಮಣ್ಣಿದೆ, ಇಲ್ಲಿ ಕೈಯಲ್ಲಿ ಮಣ್ಣಿದೆ, ಬಾಡಿಯಲ್ಲಿ ಮಣ್ಣಿದೆ, ಅದು ಯಾಕೆ ಹಾಗಾದ್ರೂ ಕ್ಲೀನ್ ಆಗಿಲ್ಲ? ಅದು ಯಾಕೆ ಕ್ಲೀನ್ ಆಗಿಲ್ಲ? ಎಷ್ಟು ಕೈ ಕ್ಲೀನ್ ಆಗಿದೆ. ಒಂದು ವೇಳೆ ಸಂತೋಷ್ ರಾವ್ ರೇಪ್ ಮಾಡಿದಾಗ ಅವಳು ಈ ತರ ಆದ್ರೂ ಏನ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ಕೂಡ ಮರವನ್ನು ಅಥವಾ ಅಲ್ಲಿರುವಂತ ಮಣ್ಣನ್ನಾದ್ರೂ ಇಟ್ಕೊಳ್ತಾ ಇದ್ಲು, ಆದ್ರೆ ಕೈ ಪೂರ್ತಿ ಮಣ್ಣಾಗ್ಬೇಕಾಗಿತ್ತು. ಆ ಕೈಯಲ್ಲಿ ಮಣ್ಣೇ ಇಲ್ಲ, ಒಂದು ಚೂರು ಕೂಡ ಮಣ್ಣಿಲ್ಲ. ಅರ್ಥ ಆಗ್ಬೇಕಿದ್ರಲ್ಲಿ ಏನಾಗಿದೆ, ಇಲ್ಲಿ ಏನ್ ಮಾಡಿದ್ದಾರೆ ಅಂತೇಳಿ. ಮತ್ತೆ ಹೇಳ್ತಾರೆ ಅವಳ ಕೈಯಲ್ಲಿ ಏನೋ ಸಂತೋಷ್ ರಾವ್ರ ಬೆನ್ನಲ್ಲಿ ಪರಚಿರುವಂತದ್ದು ಇದೆ ಅಂತೇಳಿ. ಅವಳ ಉಗುರು ನೋಡಿ, ಆ ಉಗುರಲ್ಲಿ ಪರಚಿದ್ದು ಬರೋಕ್ ಸಾಧ್ಯನ್ರಿ? ಬೆನ್ನಲ್ಲಿ ಉಗುರು ಯಾವ ರೀತಿ ಇದೆ ನೋಡಿ, ಉಗುರು ಪರಚಿದ್ದು ಬರೋಕ್ ಸಾಧ್ಯನಾ? ಒಂದು ಚೂರು ಇಲ್ಲ. ಎಷ್ಟು ನೀಟಾಗಿ ಇದ್ಲು ಅಂತೇಳಿ ಗೊತ್ತಾಗುತ್ತೆ ಸೌಜನ್ಯ ಅಂತ ಹೇಳಿದ್ರೆ. ಎಂಡಿಂದ ಏನಿದೆ ಅಲ್ಲಿಂದಲೂ ಕೂಡ ಉಗುರಿಲ್ಲ, ಒಂದು ಚೂರೇ ಉಗುರಿಲ್ಲ. ಸಂತೋಷ್ ರಾವ್ ಅಲ್ಲ ಬೆನ್ನ ಮೇಲೆ ಇದ್ದಂತ ಪರಚಿದ ಗಾಯ ಅಂತೇಳಿ ಹೇಳ್ತಾರಲ್ವಾ, ಈ ಉಗುರಿಂದ ಪರಚಿದ ಗಾಯ ಆಗೋಕೆ ಸಾಧ್ಯನಾ ಅಂತೇಳಿ ನಾನು ಕೇಳುವಂಥದ್ದು. ಮತ್ತೆ ಅಲ್ಲೊಂದು ಚೀಟಿ.